ಹಳ್ಳದವರು ಸಿರುಗುರವರಿಗೆ ಆರು ಪ್ರಶ್ನೆಗಳನ್ನು ಮಾಡಿದ್ರು. ಅದರ ಪೈಕಿ ಕುಂಬಾರ ಹಳ್ಳದವರು ಮಾಡಿರ್ತಕ್ಕಂಥ ಆರು ಪ್ರಶ್ನೆಗಳಿಗೆ ಹಾಲಶಿರಗೂರು ಮೇಳಿನವರು ನಾಲ್ಕು ಪ್ರಶ್ನೆಗ ನೇರವಾಗಿ ಉತ್ತರಗಳನ್ನು ಕೊಟ್ಟಾರ. ಇನ್ನ ಹಾಲು ಸಿರುಗುರವರು ಹಾಕಿರ್ತಕ್ಕಂಥ ಆರು ಪ್ರಶ್ನೆದ ಪೈಕಿ ಕುಂಬಾರ ಹಳ್ಳದವರಿಗೆ ಯಾವ ಉತ್ತರನೂ ಸಿಕ್ಕಿಲ್ಲ. ಇನ್ನೇನಪ್ಪ ಅಂತ ಕೇಳಿದ್ರ, ನಾವೇನ್ ಹೇಳ್ತೀವಪ್ಪ ಅಂತಂದ್ರ, ಬರೀ ಹೊತ್ತಿನ್ಯಾಗ ನೀವು ತಪ್ಪು ಮಾಡಿದ್ರ ಅಂಕ ಕಡಿಮೆ ಅಕ್ಕಾವ ಅಂತ ಹೇಳ್ತೀವಿ. ಅದಕ್ಕೆ ಒಂದು ಸವಾಲಕ್ಕೆ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಆ ಪದ್ಯ ಮುಗಿದ ನಂತರ ಅಲ್ಲಿ ಫುಲ್ ಪಾಯಿಂಟ್ ಇತ್ತು, ಮುಂದೆ ಸವಾಲು ಬರಿಬೇಕಾಗಿತ್ತು. ಆ ಪದ್ಯ ಮುಗಿದ ನಂತರ ಅದು ವಾಕ್ಯ ಹಂಗ ಸ್ಟಾರ್ಟ್ ಆಗೈತಿ. ಅವರು ವಾಕ್ಯನ ಹಿಡ್ಕೊಂಡು ಅಲ್ಲಿಂದನ ಬರ್ದಾರ, ಅದ್ರೊಳಗೂ ಮಿಸ್ಟೇಕ್ ಆಗೈತಿ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ, ಆ ಮಿಸ್ಟೇಕ್ ಆದದ್ದು ಒಂದು ಪಾಯಿಂಟು, ಮತ್ತ ಇವರು ಹೊಡೆದಿರ್ತಕ್ಕಂಥ ನಾಲ್ಕ ಉತ್ತರ ಕೂಡಿ 5 ಪಾಯಿಂಟ್ ಹಾಲು ಸಿರುಗುರವರು ಆಗ್ಯಾವ. ಅದಕ್ಕ ಸೋಲ ಗೆಲುವಂತದ್ ಹೆಂಗಪ್ಪ ಅಂತ ಕೇಳಿದ್ರೆ, ಒಂದು ನಾಣ್ಯದ ಎರಡು ಮುಖ ಇದ್ದಂಗ. ಅದಕ್ಕೆ ಇವತ್ತಿನ ದಿವಸ ಹಾಲು ಸಿರುಗುರವರು 5 ಪಾಯಿಂಟ್ದಿಂದ ಜಯಶಾಲಿ ಆಗ್ಯಾರ ಅಂತೇಳಿ ಈ ಸಭಾದೊಳಗೆ ಹೇಳ್ತೇವೆ. ಅದಕ್ಕೆ ಎರಡೂ ಮೇಲಿನವರು ಕೂಡ್ಕೊಂಡು ಇನ್ನೂ ಒಂದೊಂದು ಸಂದ ಹಾಡ್ರಿ. ಮಂಗಳಾರತಿ ಅವ್ರೇನಂದಾರ ಅಂದ್ರೆ ರೀ, ಮುಂದೆ ಕಾರ್ಯಕ್ರಮ ಐತಿ, ಮಂಗಳಾರತಿ ಬೇಡ ಅಂದಾರ. ಸ್ವಲ್ಪ ಹಿರಿಯಾರ ವಿಚಾರ ಮಾಡ್ತೇನ್ರಿ. ಈಗ ಹಾಡಂದ್ರ ಆರತಿ ಹಾಡಕ್ರ, ಇಲ್ಲಂದ್ರ ಮುಂದೆ ಒಂದು ಕ್ಯಾಲಿ ಹಾಡಿ ನೀವು ಇದನ್ನ ಮಾಡಕ್ರ.